ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಶೇಷ ಏನಂದರೆ, ನಮಗೂ ಸೇಡಂ ತಾಲೂಕದ ಯುವ ಘಟಕದ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದಂಥ
ಅಧ್ಯಕ್ಷ ಮಹೇಶ್ ನಂದಕುಮಾರ್ ಹೂಡ್ಗಿ, ನಂದಕುಮಾರ್ ವಿಭಾಗ ಅಧ್ಯಕ್ಷರು, ವಿಭಾಗ
ಮಹೇಶ್ ಉಡ್ಗಿಯವರು ಮತ್ತು ಜಿಲ್ಲಾ ಅಧ್ಯಕ್ಷರಾದಂಥ ಇವಾಗ ಅಧ್ಯಕ್ಷರು ಎಲ್ಲರೂ ಸೇರಿ ನಂಗೆ ಆಯ್ಕೆ ಮಾಡಿ ಸೇಡಂ ತಾಲೂಕದ ಯುವ ಘಟಕದ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಕ್ಕೆ ಧನ್ಯವಾದಗಳು.
ಎಲ್ಲ ಗ್ರಾಮಗಳಿಗೆ ಹೋಗಿ ಸಂಘಟನೆ ಬಲಪಡಿಸ್ತಾರೆ.
ಎಲ್ಲಗಳಿಗೆ ಹೋಗಿ ಸಂಘಟನೆ ಮಾಡ್ತೀನಿ ಅಂತ ಮಾತು. ಸಮಾಜ ಬಂದವರಿಗೆ ಎಲ್ಲ ನನ್ಗೆ ಆಯ್ಕೆ ಮಾಡ್ಕೊಂಡವರಿಗೆ ಮುಂದೆ
ಎಲ್ಲರಿಗೂ ಧನ್ಯವಾದಗಳು.
ಎಲ್ಲರಿಗೂ ಧನ್ಯವಾದಗಳು. ಏನು ನನಗೆ ಹೇಳಿ ಒಂದು ಜವಾಬ್ದಾರಿ ಕೊಟ್ಟಿದ್ದೀರಲ್ಲ, ಅದು ಮುಂದೆ ನಿಭಾಯಿಸ್ತೀವಿ ಕೊತ್ತ ಮುಂದೆ ಒಯ್ತೀನಂತ ಹೇಳಕ್ಕೆ ಧನ್ಯವಾದ.
ಜವಾಬ್ದಾರಿ ನಿಭಾಯಿಸ್ತೀವಿ. ಎಲ್ಲ ಗ್ರಾಮಗಳಲ್ಲಿ ಸಂಘಟನೆ ಮಾಡಿ.
ಎಲ್ಲರಿಗೂ ಸಂಘಟನೆ ಧನ್ಯವಾದ ಹೇಳ್ತಿದ್ದೀನಿ.
ಭಗವಾನ್ ಮಹರ್ಷಿ ವಾಲ್ಮೀಕಿ ಅವರ ಕೃಪಾಶೀರ್ವಾದದಿಂದ ಇವತ್ತು ನಾವು ಕಲ್ಯಾಣ ಕರ್ನಾಟಕ ಪ್ರದೇಶ ವಾಲ್ಮೀಕಿ ನಾಯಕ ಸಂಘದ ನೇತೃತ್ವದಲ್ಲಿ ಎಲ್ಲ ಜಿಲ್ಲೆ ಮತ್ತು ತಾಲೂಕುಗಳಲ್ಲಿ ಯುವ ಘಟಕಗಳನ್ನು ರಚನೆ ಮಾಡ್ತಿದ್ವಿ. ಆ ನಿಟ್ಟಿನಲ್ಲಿ ಇವತ್ತು ಗುಲ್ಬರ್ಗ ಜಿಲ್ಲಾ ಯುವ ಘಟಕದ ಅಧ್ಯಕ್ಷರಾಗಿ ಮಹೇಶ್ ನಾಯಕ್ ಅವರು ಈಗಾಗಲೇ ಆಯ್ಕೆಯಾಗಿದ್ದಾರೆ. ಅವರ ನೇತೃತ್ವದಲ್ಲಿ ಇಡೀ ಎಲ್ಲ ತಾಲೂಕಿನಲ್ಲಿ ಇವತ್ತು ನಮ್ಮ ಹಿರಿಯರಾಗಿರ್ತಕ್ಕಂಥ ಮಾರುತಿ ಜಮಾದಾರ್ ಅವರು, ವೆಂಕಟೇಶ್ ಕವಲ್ದಾರ್ ಅವರು, ಸಿದ್ದು ನಾಯ್ಕೋಡಿ ಅವರು ಮತ್ತು ನಮ್ಮ ಮಾರುತಿ ಜಾಕ್ನಳ್ಳಿ ಅವರು, ಅನೇಕ ನಮ್ಮ ಮಿತ್ರರು ಇವತ್ತ ಈ ಎಲ್ಲರ ನೇತೃತ್ವದಲ್ಲಿ ಇವತ್ತ ಗುಲ್ಬರ್ಗ ಜಿಲ್ಲೆಯಲ್ಲಿ ಎಲ್ಲ ತಾಲೂಕುಗಳ ಯುವ ಘಟಕದ ಅಧ್ಯಕ್ಷರ ಮಾಡ್ತಾ ಇದ್ದೇವೆ. ಇವತ್ತ ಅಫ್ಜಲ್ಪುರ್ ಘಟಕ, ಆಳಂದ್ ತಾಲೂಕು ಯುವ ಘಟಕ ಮತ್ತು ಕಾಳಗಿ ಯುವ ಘಟಕ ಮತ್ತು ಇವತ್ತ ಸೇಡಂ ತಾಲೂಕು ಯುವ ಘಟಕದ ಅಧ್ಯಕ್ಷರಾಗಿ ನರಸಪ್ಪ
ನರಸಪ್ಪ ಮಾಟ್ನಳ್ಳಿ.
ಮಾಟನಹಳ್ಳಿ ಅವರು ಇವತ್ತು ಈಗಾಗಲೇ ಆಯ್ಕೆಯಾಗಿದ್ದಾರೆ. ಅವರು ಅವ್ರ ಜವಾಬ್ದಾರಿಯನ್ನು ಕೊಟ್ಟಿದ್ದೀವಿ. ಇವತ್ತ ಅವರು ಇಡೀ ತಾಲೂಕಿನಲ್ಲಿ ಎಲ್ಲ ಗ್ರಾಮಗಳಿಗೆ ಭೇಟಿ ಕೊಟ್ಟು ಅಲ್ಲಿ ಯುವಕರನ್ನ ಗುರುತಿಸಿ ಒಂದು ಸಮಾಜದ ಸಂಘಟನೆಯಲ್ಲಿ ಪಾಲ್ಗೊಳ್ಳುವಂತೆ ಮಾಡಬೇಕು ಮತ್ತು ಸಮಾಜಕ್ಕಾಗಿ ಯಾವತ್ತೂ ನಾವು ಗುಲ್ಬರ್ಗ ಜಿಲ್ಲೆಯಲ್ಲಿ ಆಗಿರ್ಬೋದು, ವಿಭಾಗ ಮಟ್ಟದಾಗಿರ್ಬೋದು, ಸಮಾಜದ ನೊಂದವರ ಪರ ಧ್ವನಿಯಾಗಿ ತಾವೆಲ್ಲ ನಿಲ್ಲಬೇಕು. ಒಂದು ಸಮಾಜ ಹಿತದೃಷ್ಟಿಯಿಂದ ಹಿಂದುಳಿತಕ್ಕಂಥ ಸಮಾಜ ಮತ್ತು ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ರಾಜಕೀಯವಾಗಿ, ಆರ್ಥಿಕವಾಗಿ ನಾವು ಇವತ್ತೇನು ಮುಂದೆ ಪ್ರಬಲವಾಗಿ ಬೆಳಿಬೇಕಂದ್ರೆ ಯುವ ಸಂಘಟನೆ ಬಹಳ ಅವಶ್ಯಕತೆ ಇದೆ. ಆ ನಿಟ್ಟಿನಲ್ಲಿ ಯುವಕರು ನಮಗೆಲ್ಲ ಒಂದು ಶಕ್ತಿಯಾಗಿ ನಿಲ್ಲಬೇಕು. ಈ ಗುಲ್ಬರ್ಗ ಜಿಲ್ಲೆಯಲ್ಲಿ ಈ ಸಮಾಜವನ್ನು ಶಕ್ತಿಯಾಗಿ ಬೆಳೆಸೋಣ ಅಂತಕ್ಕಂಥ ಮಾತನ್ನ ಈ ಸಂದರ್ಭ ಹೇಳಿ ಯುವಕರಿಗೆ ನಾವು ವಿಶೇಷವಾಗಿ ಈಗ ಆಯ್ಕೆಯಾಗಿದ್ದ ಎಲ್ಲ ಯುವ ಘಟಕದ ಅಧ್ಯಕ್ಷರು ಮತ್ತು ಜಿಲ್ಲಾ ಘಟಕದ ಅಧ್ಯಕ್ಷ ಪದಾಧಿಕಾರಿಗಳಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ನಮಸ್ಕಾರ. ನಂದಕುಮಾರ್ ಪಾಟೀಲ್, ವಿಭಾಗೀಯ ಅಧ್ಯಕ್ಷರು, ಕಲ್ಯಾಣ ಕರ್ನಾಟಕ ಪ್ರದೇಶ ವಾಲ್ಮೀಕಿ ನಾಯಕ ಸಂಘ, ಕಲಬುರಗಿ.
ವಾಲ್ಮೀಕಿ ಸಮಾಜದ ಎಲ್ಲ ಬಂಧುಗಳಿಗೆ ನಮಸ್ಕಾರ. ಇವತ್ತಿನ ದಿವಸ ನಾವು ಸೇಡಂ ತಾಲೂಕಿನ ಯುವ ಘಟಕದ ಅಧ್ಯಕ್ಷರಾದಂಥ ಯುವಕರ ಕಣ್ಮಣಿಯಾದಂಥ ನರಸು ಮಾಟ್ನಳ್ಳಿ ಅವರಿಗೆ, ವಿಭಾಗೀಯ ಅಧ್ಯಕ್ಷರಾದಂಥ ನಂದಕುಮಾರ್ ಮಾಲಿ ಪಾಟೀಲ್ ಅಣ್ಣವರು ಮತ್ತು ನಮ್ಮ ಮಾರುತಿ ಜಮಾದಾರಣ್ಣವರಲ್ಲಿ, ಸಿದ್ದು ನೈಕೋಡಿಯವರಲ್ಲಿ ಮತ್ತು ಮಾರುತಿ ಜಕನಹಳ್ಳಿಯವರು, ಇನ್ನಿತರ ಎಲ್ಲ ಸಮಾಜ ಮುಖಂಡರುಗಳು ಸೇರಿ ನಾವು ಒಂದು ಒಳ್ಳೆ ಶಕ್ತಿ ಕಡೆಗೆ ಸಾಗೋಣ ಅಂತೇಳಿ ನಮ್ಮ ಎಲ್ಲ ಜಿಲ್ಲೆ ತುಂಬ ಯುವಕರನ್ನು ಗುರುತಿಸಿ ಪ್ರೋತ್ಸಾಹ ಮಾಡುತ್ತಿರುವಂಥ ನಂದಕುಮಾರ್ ಅಣ್ಣವರಿಗೆ ಮತ್ತು ಒಳ್ಳೆ ಒಳ್ಳೆ ಯುವಕರನ್ನು ಗುರುತಿಸಿ ಎಲ್ಲರಿಗೆ ಸಮಾಜ ಸೇವೆಯಲ್ಲಿ ತೊಡಗಬೇಕು, ಯುವಕರ ಮುಂದಿನ ಭವಿಷ್ಯ ಆಗಬೇಕು, ಸಮಾಜಕ್ಕೆ ದಾರಿ ದೀಪ ಆಗಲಿ ಅಂತ ಹೇಳ್ತಾ ಎಲ್ಲರಲ್ಲಿ ಶಕ್ತಿ ಬಲಪಡಿಸುತ್ತಾ ಈ ಗುರುಗಳ ಆಶೀರ್ವಾದ ಇರೋ ಕಡೆಗೆ ಬಲ ಕೊಡೋಣ ಅಂತ ಹೇಳ್ತಾ ಯುವಕರನ್ನು ಬೆಳೆಸುವ ಶಕ್ತಿ ಕಡೆಗೆ ನಮ್ಮ ಸಮಾಜವನ್ನು ಬೆಳೆಸೋಣ ಮತ್ತು ಎಲ್ಲ ಹಿಂದುಳಿದರ ಧ್ವನಿಯಾಗಿ ಬೆಳೆಯೋಣ ಅಂತ ಹೇಳ್ತಾ ಎರಡು ಮಾತನ್ನು ಮುಗಿಸ್ತೇನೆ. ಅದೇ ರೀತಿಯಾಗಿ ಜಿಲ್ಲೆಯಲ್ಲಿರೋದು ಯಾವುದೇ ರೀತಿಯ ಸಮಸ್ಯೆ ಇರಲಿ, ಸಮಾಜದ ಕೊಂದು ಕೊರತೆಯಲ್ಲಿ, ನೊಂದವರ ಧ್ವನಿ ಇರಲಿ, ಯಾವುದೇ ರೀತಿಯಿಂದ ಸೌಲಭ್ಯ, ಸರ್ಕಾರ ಸೌಲಭ್ಯಗಳ ಕೊಂದು ಕೊರತೆಯಲ್ಲಿ ಯಾವುದೇ ಅಧಿಕಾರಿಗಳು ನಿಮ್ಗೆ ಕಿರುಕುಳ ನೀಡುತ್ತಾ ಇರಲಿ, ಯಾರ್ಯಾರಿಂದ ನೀವು ತೊಂದರೆ ಆದರೆ ನಮಗೆ ಸಂಪರ್ಕಿಸಿರಿ.
ಜಿಲ್ಲೆಯಲ್ಲಿ
ಎನಿ ಟೈಮ್ ನಿಮ್ಮ ಸಂಪರ್ಕಕ್ಕೆ ನಾವು ಸಿಗ್ತೀವಿ. ದಿನಲ್ಲೂ 24 ಗಂಟೆ ನಿಮ್ಮ ಸೇವೆ ಮಾಡ್ಲಿಕ್ಕೆ ನಾವು ಸದಾ ಅವಕಾಶ ಇರ್ತೀವಿ. ನಮ್ಮ ಸಮಾಜಕ್ಕಾಗಿ ನಾವು ಯಾವಾಗಲೂ ಧ್ವನಿಯಾಗಿ ನಿಂದಿರ್ತೀವಿ ಅಂತ ಹೇಳಿ ಬಯಸ್ತೇನೆ. ಯುವ ಅಧ್ಯಕ್ಷರಾದಂಥ ನಮ್ಮ ಸೇಡಂ ನರಸು ಅವ್ರಿಗೂ ಜವಾಬ್ದಾರಿ ಮತ್ತು ಎಲ್ಲ ತಾಲೂಕಾ ಅಧ್ಯಕ್ಷರಿಗೂ ಜವಾಬ್ದಾರಿಯನ್ನು ವಹಿಸ್ತೀವಿ. ಮಕ್ಕಳಿಗಾದಂಥ ಸ್ಕಾಲರ್ಶಿಪ್ ಆಗಲಿ, ಈ ಮಕ್ಕಳಿಗೆ ಯಾವುದೇ ರೀತಿಯಿಂದ ತೊಂದರೆ ಆಗಲಿ, ಅಡ್ಮಿಷನ್ ತೊಂದರೆ ಆಗಲಿ, ಯಾವುದೇ ರೀತಿಯಿಂದ ಇನ್ನಿತರ ಸಮಾಜ ರೀತಿಯ ಯಾವುದೇ ತೊಂದರೆಗಳಾದ್ರೂ ಅವು ನಿಭಾಯಿಸುವಂಥ ಶಕ್ತಿ ಆ ದೇವರ ಅವ್ರ ಬಳಿ ಕೊಡಲಿ. ಸಮಾಜ ಬಗ್ಗೆ ಕಳಕಳಿ ಇರುವಂಥ ವ್ಯಕ್ತಿಗಳನ್ನು ನಾವು ಗುರುತಿಸಿ ನಿಭಾಯಿಸ್ಲಾಕ ಕೊಟ್ಟಿವಿ, ನಿಭಾಯಿಸ್ಕೊಂಡು ಹೋಗ್ತಾರಂತ ನಮ್ಮಲ್ಲಿ ಆತ್ಮವಿಶ್ವಾಸ ಅದ.
ನಮ್ಮ ವಿಭಾಗೀಯ ವಾಲ್ಮೀಕಿ ನಾಯಕ ಸಂಘದ ನೇತೃತ್ವದಲ್ಲಿ ಕಲ್ಯಾಣ ಕರ್ನಾಟಕದ ಮತ್ತು ನೇತೃತ್ವ ವಹಿಸಿದಂಥ ನಮ್ಮ ನಂದಕುಮಾರ್ ಮಾಲೆ ಪಾಟೀಲ್ ಸಾಹೇಬರ ಮುಂದಾಳತ್ವದಲ್ಲಿ ಇದು ಈ ನಮ್ಮ ಸಂಸ್ಥೆ ಇಲ್ಲಿವರೆಗೆ ತನಕ ನಾವು ಎಲ್ಲ ಒಳ್ಳೆ ರೀತಿ ಬೆಳ್ಕೊಂಡು ಬಂದದ. ಅದಕ್ಕಾಗಿ ಈಗ ಯುವ ಘಟಕ ಮಾಡಬೇಕು, ಯುವಕರಿಗೆ ಅನುಕೂಲ ಆಗಬೇಕು ಅನ್ನೋ ಉದ್ದೇಶದಿಂದ ಅವರೆಲ್ಲರಿಗೂ ಜೊತೆ ಚರ್ಚೆ ಮಾಡಿ ಎಲ್ಲ ಯುವಕರು ಮುಂದೆ ಬರಬೇಕು, ಎಲ್ಲರಿಗೆ ಅನುಕೂಲ ಆಗಬೇಕನ್ನೋ ಉದ್ದೇಶದಿಂದ ಎಲ್ಲ ಹೇಳಿದಾಗ ಎಲ್ಲರೂ ಕೂಡಿಕೊಂಡು ಇದು ಒಂದು ಹಂತ ಒಂದು ನಿರ್ಣಯ ಮಾಡಿ ಈ ವಿಚಾರ ಮಾಡಿದೆವು. ಅದೇ ಥರ ಮಾಡಿ ಈಗ ಆಲ್ರೆಡಿ ಇವರು ನಮ್ಮವರಿಗೆ ಮಹೇಶ್ ಹುಡುಗಿ ಅವರಿಗೆ ಜಿಲ್ಲಾಧ್ಯಕ್ಷ ನೇಮಕ ಮಾಡ್ಯಾರ. ಅದು ಆದ ಬಳಿಕ ನಿಮಗೆ ತಿಂಗಳು ಇಲ್ಲಿ ನಮ್ಮಲ್ಲಿ ಕಾಳಗಿಗೆ ಈಗ ನಮ್ಮ ಭೀಮರಾಯ ಆಡಕಾಯಿ ಅವರಿಗೆ ತಾಲೂಕು ಅಧ್ಯಕ್ಷ ಮಾಡ್ಯಾರ, ಮತ್ತು ನರ್ಸು ಮಾಟ್ನಳ್ಳಿ ಅವರಿಗೆ ಸೇಡಂ ತಾಲೂಕು ಅಧ್ಯಕ್ಷ ಮಾಡ್ಯಾರ. ಅದಕ್ಕೆ ಈಗ ನಮ್ಮ ಇನ್ನಿತರ ಆಳಂದ್, ಅಫ್ಜಲ್ಪುರ್, ಇವು ಕಮಲಾಪುರ್ ಎಲ್ಲ ತಾಲೂಕಲ್ಲಿಂದ ಮಾಡ್ಯಾರ.
ಇನ್ನಿತರ ಘಟಕಗಳು ಆಳಂದು, ಅಫ್ಜಲ್ಪುರ, ಕಮಲಾಪುರ
ಅದಕ್ಕೆಲ್ಲ ನಮ್ಮ ಸಮಾಜ ಇದ್ರ ನೇತೃತ್ವ ನಮ್ಮ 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 ದೇವು ನರ್ಬಳಿ ಅವರಿಗೆ ಜಿಲ್ಲಾ ಉಪಾಧ್ಯಕ್ಷರಾಗಿ ನೇಮಕ ಮಾಡೀವಿ.
ಜಿಲ್ಲಾ ಉಪಾಧ್ಯಕ್ಷರು,
ನಮ್ಮ ಸಿದ್ದು ಅವರಿಗೆ ಜಿಲ್ಲಾ ಎಕ್ಸಿಕ್ಯೂಟಿವ್ ಮಾಡಿದಾಗ ಆ ಉಪಾಧ್ಯಕ್ಷರಾಗ್ಯಾರ. ನಮ್ಮಲ್ಲ ವೆಂಕಟರಮಣಪ್ಪನ ಕ್ಲಾಸ್ ಒನ್ ಗುತ್ತೇದಾರರ ಅವರು ಅದು ಪೂರ ಇದಕ್ಕೆಲ್ಲ ನಮ್ಮ ನಮ್ಮ ಸಂಘಟನೆಗೆ ಬೆಂಬಲರ. ಮತ್ತು ಅದಕ್ಕೆ ಮಾರುತಿ ಜಾಗನಳ್ಳಿ ಅವರ ಮಾರ್ಗದರ್ಶಕರ, ನಮ್ಮ ಸಾಯಿ ಕಾಳಗಿಯರ, ಶೇಖರ್ ಅವರ, ರಾಮಣ್ಣವ್ರರ, ಅದಕ್ಕೆ ಇದಕ್ಕೆ ಎಲ್ಲದಕ್ಕಿಂತ ಪೂರ್ವ ಬೈ ಇದಕ್ಕೆಲ್ಲ ಕೇಂದ್ರ ಬಿಂದು ಅಂತಂದ್ರೆ ನಂದಕುಮಾರ್ ಮಾಲೆ ಪಾಟೀಲ್.
ಮಾರ್ಗದರ್ಶಕರು.
ಅದಕ್ಕೆ ಅವ್ರ ನೇತೃತ್ವದಾಗ ಅವ್ರ ಹಿರಿಯರ ಈ ಸಮಾಜಕ್ಕಾಗಿ ಹಗಲು ರಾತ್ರಿ ದುಡ್ಕೋತ ಬಂದಾರ. 20-30 ವರ್ಷ ಹಿಡಿದು ನಾವು ನೋಡ್ಕೋತ ಇದ್ದೀವಿ. ನಾವು ಅದಕ್ಕಾಗಿ ಆದಷ್ಟು ಮಟ್ಟಿಗೆ ಅವರಿಗೆ ನಾವು ಏನು ನಾವು ಸಪೋರ್ಟ್ ಕೊಡ್ತೀವಿ. ಈ ನಮ್ಮಲ್ಲಿ ಗುಲ್ಬರ್ಗ ಜಿಲ್ಲಾದಾಗ ಇಲ್ಲಿ ನೋಡಿ, ಇವತ್ತು ಏನಾರ ಈ ನಮ್ಮ ಗುಲ್ಬರ್ಗ ಜಿಲ್ಲಾದಾಗ ಅವ್ರ ಹೆಸರು ಅದ ತಟಕ್ಕೆ ಏನಾರ ಅಂತಂದ್ರೆ ಅವರೆಲ್ಲ ಮಾಡಿದ ಕೆಲಸ ಜೇವರಿ ಕ್ರಾಸಿಗೆ ಮಾರುಚು ವಾಲ್ಮೀಕಿ ಕ್ರಾಸ್ ಅಂತ ನೇಮಕ ಮಾಡ್ಯಾರ. ಆಗಿನ ಟೈಮ್ನಾಗ ಅವ್ರು ದೊಡ್ಡ ಹೋರಾಟ ಮಾಡಿ ಅದಕ್ಕಾಗಿ ಹೇಳಿ ಎಲ್ಲ ಮಾಡಬೇಕು ಅಂದ್ರೆ ಹಂತ ಹಂತವಾಗಿ ಬರ್ತದ. ಅವ್ರಿಗೂ ನಾವೆಲ್ಲ ಸಪೋರ್ಟ್ ಕೊಡಬೇಕು, ಈ ಜಿಲ್ಲಾಧ್ಯಕ್ಷರು ಸಪೋರ್ಟ್ ಕೊಡ್ಬೇಕು, ಎಲ್ಲ ಯುವಕರು ಸಪೋರ್ಟ್ ಕೊಡ್ಬೇಕು. ನಾವು ಬೇರೆ ಯಾರಿಗೂ ವಿರೋಧ ಕಟ್ಬೇಕಿಲ್ಲ. ಎಲ್ಲ ಸಂಘಟನೆದವರು ಯಾರ ಸಂಘಟನೆ ಅವರು ಮಾಡಲಿ ನಾವು ಮಾಡಲಿ ಎಲ್ಲರೂ ಕೂಡ ಸಮಾಜ ಕೆಲಸ ಮಾಡಮ್. ಆಗ ನಾವು ಒಬ್ಬರು ಕೂಡ ದ್ವೇಷ ಮಾಡ್ಕೋತ ಮುಂದೆ ಬೆಳೆಯೋದಿಲ್ಲ. ಅವ್ರು ಮಾಡಲಿ ಇವ್ರು ಮಾಡಲಿ ನಾವೆಲ್ಲರೂ ಕೂಡಿ ಮಾಡಿದಾಗ ನಮ್ಮ ಸಮಾಜ ಬಲಿಷ್ಠ ಆಗ್ತದ. ಅದಕ್ಕೆ ಬೇರೆ ಬೇರೆ ಅನ್ಯತೆ ಭಾವಿಸ್ಬಾರ್ದು ಎಲ್ಲರೂ. ನಾವು ಈ ಒಬ್ರಿಗೊಬ್ರು ನಮ್ಮ ಸಮಾಜ ಇರ್ಲಿಕ್ಕೆ ಸ್ವಲ್ಪ ನಮ್ಮ ಈ ಭಾಗದಾಗ ಕಮ್ಮದ, ಅದು ಎಲ್ಲರೂ ಕೂಡ್ಕೊಂಡು ಹೋಗಿ ಅನುಕೂಲ ಬರಕ್ಕೆ ಹೋಗ್ಬೇಕಂತ ನಮ್ದು ಎಲ್ಲರದು ವಿನಂತಿ ಅದ, ನಂದು ಕೂಡ ವಿನಂತಿ ಅದ. ಏನ್ ಸರ್? ಮಾರುತಿ ಎನ್ ಜಮಾದಾರ್.